ವರ್ಚಸ್ಸಿನ ಮೂಲಕ ಅಭಿವೃದ್ಧಿಯ ಹರಿಕಾರರಂತ ಕರಿಬೋದು ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು ಮಾನ್ಯ ಶ್ರೀ ಅಲ್ಲಂಪ್ರಭು ಪಾಟೀಲ್ ಸಾಹೇಬ್ರೆ, ಅದೇ ರೀತಿ ನಮ್ಮ ಒಂದು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರೇ ಹಾಗೂ ವೇದಿಕೆಯ ಮೇಲೆ ಉಪಸ್ಥಿತರಾಗಿರುವಂಥ ಎಲ್ಲ ಗಣ್ಯರೇ, ಈ ಒಂದು ಅರಿವು ಕೇಂದ್ರ ಅಂತ ಹೆಸರು ಬದಲಾವಣೆ ಮಾಡಿರೋದು ಗ್ರಂಥಾಲಯಗಳಿಗೆ. ಇದರ ಒಂದು ಉಪಯೋಗ ತಾವೆಲ್ಲರೂ ಏನು ಮಾನ್ಯ ನಮ್ಮ ಶಾಸಕರು ಇದರ ಒಂದು ಉದ್ಘಾಟನೆಯನ್ನು ಮಾಡಿದ್ದಾರೆ. ಇದರ ಸದುಪಯೋಗವನ್ನು, ಯಾಕಂತಂದರೆ ನಮ್ಮ ಒಂದು ಡಾಕ್ಟರ್ BR Ambedkar ಅವರು ಹೇಳಿದ ಹಾಗೆ ನಮ್ಮ ಒಂದು ಏನಂತಂದರೆ ಜ್ಞಾನವನ್ನು ಪಡೆದುಕೊಳ್ಬೇಕಾದ್ರೆ ಅದು ಪುಸ್ತಕಗಳಿಂದ ಮಾತ್ರ ಸಾಧ್ಯ. ಸೊ ಹಾಗಾಗಿ ನಾವು ನಮ್ಮ ಪುಸ್ತಕಗಳನ್ನೇ ನಾವು ಸ್ನೇಹಿತರನ್ನಾಗಿ ಮಾಡಿಕೊಳ್ಬೇಕು. ಯಾವಾಗ ನಾವು ಪುಸ್ತಕಗಳನ್ನು ಓದಿ ಅದರಲ್ಲಿರುವಂತಹ ಜ್ಞಾನವನ್ನು ಪಡೆದುಕೊಳ್ತೀವೋ ಅದು ಪ್ರಪಂಚದ ಜ್ಞಾನವನ್ನು ಕೊಡುತ್ತೆ. ಆ ಒಂದು ನಿಟ್ಟಿನಲ್ಲಿ ಸಾಕಷ್ಟು ಪುಸ್ತಕಗಳನ್ನು ನಾವು ಇಲ್ಲಿ ನೋಡಿದ್ದೀವಿ. ಅವುಗಳ ಒಂದು ಸದುಪಯೋಗ ಈ ಒಂದು ಗ್ರಾಮಸ್ಥರಿಗೆ ಆಗಲಿ, ಎಲ್ಲ ಯುವಕರು ಕೂಡ ಇದರ ಒಂದು ಸದುಪಯೋಗವನ್ನು ಪಡ್ಕೊಳ್ಳಿ. ಮಾನ್ಯ ಶಾಸಕರ ಆಶಯದಂತೆ ಈ ಒಂದು ಲೈಬ್ರರಿ ಒಳ್ಳೆಯ ರೀತಿಯಾದಂಥ ಯಶಸ್ಸನ್ನು ಸಿಗಲಿ ಅಂತ ನಾನು ಆಶಿಸುತ್ತಾ, ನನಗೆ ವೇದಿಕೆಗೆ ಕರೆಸಿ ಮಾತನಾಡಿ ತಮ್ಮೆಲ್ಲರಿಗೂ, ವೇದಿಕೆಯಲ್ಲಿರುವಂಥ ಗಣ್ಯಮಾನ್ಯರಿಗೂ ಹಾಗೂ ಪ್ರತಿಯೊಬ್ಬರಿಗೂ ವಂದಿಸುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ಬಹಳ ಅಭಿವೃದ್ಧಿ ಪಥದಲ್ಲಿ ಇವತ್ತು ನಮ್ಮ ದಕ್ಷಿಣ ಮತಕ್ಷೇತ್ರ ಸಾಗ್ತಿರ್ತಕ್ಕಂಥದ್ದು. ಅದು ಎಲ್ಲ ವರ್ಗ, ಎಲ್ಲ ಸಮಾಜವನ್ನು ಅಭಿವೃದ್ಧಿಗೊಳಿಸುವಂಥ ನಿರ್ದಿಷ್ಟವಾಗಿ ಅವರು ಕೆಲಸವನ್ನು ಮಾಡ್ತಕ್ಕಂಥ ಮಾನ್ಯ ಶಾಸಕರಿಗೆ ಮತ್ತೊಮ್ಮೆ ನಾನು ಹೃತ್ಪೂರ್ವಕ ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ.
ಮತ್ತು ಗ್ರಾಮ ಪಂಚಾಯತಿ ಹಿರಿಯ ಸದಸ್ಯರಾದ ಭೀಮಾಶಂಕರ್ ಅವರೇ, ಶ್ರೀಮತಿ ಭಾರತಿಬಾಯಿ ಗ್ರಾಮ ಪಂಚಾಯತ್ ಸದಸ್ಯರೇ, ಮಾಜಿ ಅಧ್ಯಕ್ಷರಾದ ದಿನೇಶ್ ದೊಡ್ಮನಿಯವರೇ, ಮಾಜಿ ಉಪಾಧ್ಯಕ್ಷರಾದ ಶಿವಪುತ್ರಪ್ಪ ಪಾಟೀಲ್ ಉದ್ನೂರವರೇ ಮತ್ತು ಶ್ರೀಕಾಂತ್ ಉಳ್ಳಿಯವರೇ, ನಾಗೇಂದ್ರಪ್ಪ ಗಚ್ಚಿನ ಮನೆಯವರೇ ಹಾಗೂ ನಮ್ಮ ಶರಣು ಕೊರೆಕಲ್ರವರೇ, ರೇವಣಸಿದ್ದಪ್ಪ ಕಟ್ಟಿಮನಿಯವರೇ, ಮಹಾದೇವಪ್ಪ ಸಿನ್ನೂರವರೇ, ಹುಸ್ನಯ್ಯ ಗುತ್ತೇದಾರವರೇ, ಲಕ್ಷ್ಮಣ ಪೂಜಾರಿ ಅವರೇ ಹಾಗೂ ತಾಲೂಕು ಪಂಚಾಯಿತಿಯ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ MD Syed ಪಟೇಲ್ರೇ, PDO Sandeep Guttedar ಅವರೇ, ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಶ್ರೀಮತಿ ಮಂಜುಶ್ರೀ ಅವರೇ, ಕುಮಾರಿ ರೀಟಾ ರಾಜೀವ್ ಗಾಂಧಿ ಫೆಲೋರವರೇ, ಇಲ್ಲಿ ನಡೆದಿರ್ತಕ್ಕಂಥ ಎಲ್ಲ ಗ್ರಾಮದ ಗಣ್ಯ ನಾಗರಿಕರೇ, ತಾಯಂದಿರೇ, ಮುದ್ದು ಮಕ್ಕಳೇ ಮತ್ತು ಸಾರ್ವಜನಿಕ ಬಂಧುಗಳೇ, ಇವತ್ತು ಬಹಳ ಸಂತೋಷದಿಂದ ಈ ಗ್ರಾಮ ಪಂಚಾಯಿತಿಯ ಅಡಿಯಲ್ಲಿ ಬರ್ತಕ್ಕಂಥ ನಂದಿಕೂರು ಗ್ರಾಮದಲ್ಲಿ, ಪಂಚಾಯಿತಿಯ ನಾಗನಹಳ್ಳಿ ಗ್ರಾಮದಲ್ಲಿ ಗ್ರಂಥಾಲಯವನ್ನು ನಾವು ಉದ್ಘಾಟನೆ ಮಾಡಿದ್ದೇವೆ. ಗ್ರಂಥಾಲಯ ಅತಿ ಅವಶ್ಯಕವಾಗಿ ಬೇಕಾಗಿರ್ತಕ್ಕಂಥ, ಜನರಿಗೆ ಜ್ಞಾನ ಕೊಡ್ತಕ್ಕಂಥದ್ದು, ಅರಿವು ಮೂಡಿಸ್ತಕ್ಕಂಥದ್ದು, ಜಗತ್ತಿನ ಮತ್ತು ದೇಶದ, ನಮ್ಮ ತಾಲೂಕಿನ, ಜಿಲ್ಲೆಯ ಎಲ್ಲ ವಿಚಾರಗಳನ್ನು ಕೂಡ ಸಾರ್ವಜನಿಕ ಜನರಲ್ ನಾಲೆಜ್ ಕೊಡ್ತಕ್ಕಂಥ ಒಂದು ಮಂದಿರ. ಹೇಗೆ ಮನುಷ್ಯನಿಗೆ ಒಬ್ಬ ಮಿತ್ರನ, ಗೆಳೆಯನ ಅವಶ್ಯಕತೆ ಇರ್ತದೆ, ಅಷ್ಟೇ ಗೆಳೆಯನಂತೆ ಕೂಡ ಪಠ್ಯಪುಸ್ತಕ ಕೂಡ ಓದೋದ್ರಿಂದ ನಮಗೆ ಒಳ್ಳೆಯ ಮಾರ್ಗದರ್ಶನ. ಗೆಳೆಯರನ್ನು ನಾವು ಯಾಕೆ ಮಾಡ್ಕೋತೀವಿ, ನಾವು ದಾರಿ ತಪ್ಪಿದಾಗ ನನಗೆ ಒಳ್ಳೆಯ ಮಾರ್ಗದರ್ಶನ ಕೊಡಲಿ ಅಂತ ಹೇಳಿ ಶ್ರೀನಿವಾಸ್ ಅವರೇ ಕೊಡ್ರಿ, ಒಳ್ಳೆ ಶಾಂತಕುಮಾರ್ ಅವರು ಮೇಲಿದ್ದಾರೆ, ಒಳ್ಳೆಯ ಮಾರ್ಗದರ್ಶನ ಕೊಡ್ತಕ್ಕಂಥ ರೀತಿಯಲ್ಲಿ ಈ ಒಂದು ಗ್ರಂಥಾಲಯ ಉಪಯೋಗವನ್ನು ನಾವು ಮಾಡ್ಕೋತೇವೆ. ಇವತ್ತು ಭಾಳ ಸಂತೋಷದಿಂದ ಗ್ರಂಥಾಲಯನ ಉದ್ಘಾಟನೆ ಮಾಡಿದ್ದೇವೆ. ನಮಗೆ ಪುಸ್ತಕದಲ್ಲಿ ಜನರಲ್ ನಾಲೆಜ್ ಭಾಳಷ್ಟು ಕಡಿಮೆ ಇರ್ತದೆ. ಪಠ್ಯಪುಸ್ತಕದಲ್ಲಿ ಜನರಲ್ ನಾಲೆಜ್ ಬರಬೇಕಾದ್ರೆ ಪಠ್ಯಪುಸ್ತಕದ ವಿದ್ಯಾರ್ಥಿಗಳು ಕೂಡ ಲೈಬ್ರರಿಗೆ ಹೋಗಿ ಖಾಲಿ ಇದ್ದಾಗ ಒಂದು ತಾಸು ದಿನಾಲು ಒಂದೊಂದು ವಿಷಯದ ಮೇಲೆ ಪುಸ್ತಕಗಳನ್ನು ಓದಿ ಆ ಒಂದು ನಾಲೆಜನ್ನು, ಬುದ್ಧಿಯನ್ನು ಪಡ್ಕೊಂಡ್ರೆ ಎಲ್ಲಿಯಾದರೂ ಮಾತನಾಡಲಿಕ್ಕೆ ಹೋದಾಗ ಮತ್ತು ವಿಷಯವನ್ನು ತಿಳಿಬೇಕಾದ್ರೆ ಅವೆಲ್ಲ ಕೂಡ ನಮ್ಮ ಒಂದು ವಿವೇಚನೆಗೆ ಬರ್ತಕ್ಕಂಥದ್ದು ಬಹಳ ಅತಿ ಅವಶ್ಯಕವಾಗಿದೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಆ ಒಂದು ಗ್ರಂಥಾಲಯ ಅಷ್ಟೊಂದು ಪುಸ್ತಕ, ಇಡೀ ವಿಶ್ವದಲ್ಲಿ ಯಾರಾದರೂ ಹೆಚ್ಚಿನ ಒಂದು ಪುಸ್ತಕಗಳನ್ನು ಓದಿರ್ತಕ್ಕಂಥ ವ್ಯಕ್ತಿ ಇದ್ದರೆ ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಹೇಳಿ ವಿಶ್ವದಲ್ಲಿ ಅವರ ಒಂದು ಲೈಬ್ರರಿನೇ ಏನಪ್ಪ ಅಂದ್ರೆ ಅಷ್ಟೊಂದು ಪುಸ್ತಕಗಳು ಜಮಾ ಆಗಿಟ್ಟಿರ್ತಕ್ಕಂಥದ್ದು ಉದಾಹರಣೆ. ಆದ ಕಾರಣ ಅಂಥ ಒಂದು ಉನ್ನತ ಮಟ್ಟಕ್ಕೆ ಹೋಗಿರ್ತಕ್ಕಂಥದ್ದು ಪುಸ್ತಕಗಳ ಅಭ್ಯಾಸದಿಂದ, ಹೆಚ್ಚಿನ ಒಂದು ವಿದ್ಯಾಭ್ಯಾಸದಿಂದ ಆ ಮಟ್ಟಕ್ಕೆ ಏರ್ತಕ್ಕಂಥ ಅವಕಾಶ ಸಿಕ್ತು. ಕಾರಣ ತಾವುಗಳು ಕೂಡ ಇಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕ ಇದೆ, ಶೌಚಾಲಯದ ವ್ಯವಸ್ಥೆ ಇದೆ, ಪುಸ್ತಕ ಇದೆ ಮತ್ತು ಶಾಲಾ ಮಕ್ಕಳಿಗೆ ಏನಪ್ಪ ಅಂದ್ರೆ ಈ ಕೂಸಿನ ಮನೆ ಕೂಡ ಏನಪ್ಪ ಅಂದ್ರೆ ಇದೆ, ಅಂಗನವಾಡಿ ಕೇಂದ್ರ ಇದೆ. ಇದರಲ್ಲಿ ಆ ಪಾಡಿಗೆ ಅವ್ರು ಹೋದಾಗ ಸಾಯಂಕಾಲ ಯಾರೂ ಇಲ್ಲದೆ ಇದ್ದ ಹೊತ್ತಿನಾಗ ನೀವು ಬೆಳಗ್ಗೆ ಅಥವಾ ಶಾಲೆ ಪ್ರಾರಂಭ ಆದ ಮುಂಚೆ ಗ್ರಾಮಸ್ಥರು ಮತ್ತು ವಿದ್ಯಾರ್ಥಿಗಳು, ಬರೀ ವಿದ್ಯಾರ್ಥಿಗಳಂತಲ್ಲ ಗ್ರಾಮಸ್ಥರು ಕೂಡ ಇದರ ಬಂದು ಇದರ ಲಾಭವನ್ನು ಪಡೆದುಕೊಳ್ಬೇಕಂತ ಹೇಳಿ, ಇದು ಎಲ್ಲರಿಗೆ ಏನಪ್ಪ ಹುಡುಗರ ಸಲಹೆಗೆ ಅಲ್ಲ, ಲೈಬ್ರರಿ ನಮಗೇನು ಸಂಬಂಧ ಅಂತ ನೀವು ಯಾರು ಬೇಕಾದವ್ರನ್ನು ಕೂಡ ಬಂದು, ಮತ್ತು ಡೈಲಿ ಜನರಲ್ ನಾಲೆಜ್ ಬರಲಿ ಅಂತ ಪೇಪರ್ ಪತ್ರಿಕೆ ಕೂಡ ತಂದಿಡ್ತಾರೆ. ಅಲ್ಲಿ ಪತ್ರಿಕೆ ಇರ್ತದಲ್ಲ, ಪೇಪರ್ ಏನಪ್ಪ ಅಂದ್ರೆ ದಿನನಿತ್ಯ ನಡೀತಕ್ಕಂಥದ್ದು. ನಿನ್ನೆ ಏನು ನಡೀತು 2 ದಿವಸ 3-4 ದಿವಸ ಏನಪ್ಪ ಅಂದ್ರೆ ತಾವೆಲ್ಲ ನೋಡ್ತಾ ಇದ್ದೀರಿ. ನರೇಗಾ ಬಗ್ಗೆ ಚರ್ಚೆ ವಿಧಾನಸಭೆಯಲ್ಲಿ, ಕರ್ನಾಟಕ ರಾಜ್ಯದಲ್ಲಿ ಮಹಾತ್ಮ ಗಾಂಧೀಜಿಯವರ ಮನ್ನರೇಗಾ ತೆಗೆದು ಇವತ್ತೇನಪ್ಪ ಅಂದ್ರೆ ಜಿ.ವಿ. ನಾಗರಾಜ ಆಗಿರ್ತಕ್ಕಂಥದ್ದು ಗ್ರಾಮ ಯೋಜನೆ ತಂದಿರತಕ್ಕಂಥದ್ರ ಬಗ್ಗೆ ಮತ್ತು 60-40% ಕೊಟ್ಟೋದ್ರಿಂದ ಈ ಭಾಗಕ್ಕೆ ಹಣ ಇಲ್ಲದೆ ಹೋದರೆ ಈ ನರೇಗಾ ಕೆಲಸ ಉದ್ಯೋಗ ಕೊಡ್ತಕ್ಕಂಥದ್ದು ಬಂದ್ ಆಗ್ತದೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನದ ಅಡಿಯಲ್ಲಿ right to work, right to ಫುಡ್ನಲ್ಲಿ ಬರ್ತಕ್ಕಂಥ ಸಂವಿಧಾನವನ್ನು 2005ರಲ್ಲಿ ತಂದಿರತಕ್ಕಂಥದ್ದು. ಇಲ್ಲಿವರೆಗೂ ಪಂಚಾಯಿತಿಗಳಿಗೆ 1 ಕೋಟಿ ರೂಪಾಯಿವರೆಗೂ ಕೆಲಸ ಮಾಡ್ತಕ್ಕಂಥ, ಅದಕ್ಕೆ ಹೆಚ್ಚು ಕೆಲಸ ಮಾಡ್ತಕ್ಕಂಥ ಒಂದು ಅವಕಾಶ ಇತ್ತು. ಯಾವುದೇ ಬಿಲ್ಡಿಂಗ್ ಆಗಲಿ, ಪಂಚಾಯಿತಿ ಕಟ್ಟಡ ಕಟ್ತಕ್ಕಂಥದ್ದು, ಕಣಗಳು ಮಾಡ್ತಕ್ಕಂಥದ್ದು, ರಸ್ತೆ ಮಾಡ್ತಕ್ಕಂಥದ್ದು, ಅದನ್ನು ಮೊಟಕುಗೊಳಿಸ್ತಕ್ಕಂಥ ರೀತಿಯಲ್ಲಿ, ಕಡಿವಾಣ ಹಾಕ್ತಕ್ಕಂಥ ರೀತಿಯಲ್ಲಿ ಆ ಬಿಲ್ಲಿಗೆ ವಿರೋಧ ವ್ಯಕ್ತಪಡಿಸ್ತಕ್ಕಂಥ ವಿಚಾರಗಳನ್ನು ಕೂಡ ನೀವು ಇವತ್ತು ಪತ್ರಿಕೆಯಲ್ಲಿ ಓದಬಹುದು. ಏನೇನಾಯಿತು, ಯಾರು ಮಾತಾಡಿದ್ರು, ಯಾರು ಏನು ಮಾತಾಡಿದ್ರು, ಇದೆಲ್ಲವನ್ನ ವಿಚಾರವನ್ನು ತಿಳಿಬೇಕಾದ್ರೆ ನಾವು ಲೈಬ್ರರಿ ಹತ್ರ ಹೋಗಲೇಬೇಕಾಗ್ತದೆ. ಆದ ಕಾರಣ ಅಂಥ ಒಂದು ಅವಕಾಶ ಈ ಗ್ರಾಮಸ್ಥರಿಗೆಲ್ಲರಿಗೂ ಬಂದಿದೆ. ಗ್ರಾಮ ಪಂಚಾಯಿತಿ ಇವತ್ತಿನ ಮುಗೀತು. ಎಲ್ಲ ಸದಸ್ಯರು ಬಹಳ ಉತ್ಸಾಹದಿಂದ, ನನಗೆ ಬಹಳ ಸಂತೋಷ ಆಗ್ತದೆ. ಯಾಕಂದ್ರೆ ದೊಡ್ಡ ಪಂಚಾಯಿತಿ ನಮ್ಮ ನಂದಿಕೂರು ಪಂಚಾಯಿತಿ. ಅದಕ್ಕೆ ಇವತ್ತೇನಪ್ಪ ಅಂದ್ರೆ ಈ ಪಂಚಾಯತಿ ನಂತರ ಮತ್ತೆ ಪಂಚಾಯತ್ ಚುನಾವಣೆ ಬರ್ತದೆ. ಒಂದು ಒಳ್ಳೆ ಕೆಲಸ ಮಾಡಿದ್ದಾರೆ ನಂದಿಕೂರು ಪಂಚಾಯಿತಿಯಲ್ಲಿ ಅಂತಕ್ಕಂಥದ್ದು ನಾವೆಲ್ಲರೂ ಕೂಡ ನೋಡಿದ್ದೀವಿ. ಬಂದ ನಂತರ ನಾನು ಚುನಾವಣೆಯಲ್ಲಿ ಬಂದ ನಂತರ ನೋಡ್ತಾ ಇದ್ದೀನಿ, ಯಾವುದಾದ್ರೂ ಒಂದು ಚಟುವಟಿಕೆ ಎಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರು ಎಲ್ಲರೂ ಪಕ್ಷಭೇದ ಮರೆತು ಎಲ್ಲರೂ ಒಕ್ಕಟ್ಟಾಗಿ, ಯಾರೂ BJP Congress ಅದೇನಿಲ್ಲ, ಎಲ್ಲರೂ ಒಂದೇ ಅಂತಕ್ಕಂಥ ರೀತಿಯಲ್ಲಿ ಅಣ್ಣ ತಮ್ಮಂದಿರಾಗಿ ಎಲ್ಲರೂ ಏನಪ್ಪ ಅಂದ್ರೆ ಈ ಪಂಚಾಯತಿಯಲ್ಲಿ ಬರ್ತಕ್ಕಂಥವ್ರು ಒಳ್ಳೆ ಕೆಲಸ ಮಾಡಿದ್ದೀರಿ. ನಿಮಗೆ ನಮ್ಮ ಸಾರ್ವಜನಿಕರ ವತಿಯಿಂದ ಎಲ್ಲರ ವತಿಯಿಂದ ಕೂಡ ನಾನು ವೈಯಕ್ತಿಕವಾಗಿ ಯಾರು ನಾಳೆಯಿಂದ ನಮ್ಮ ಯುವರೇ ಆಡಳಿತ ಅಧಿಕಾರ ಆಗಿರ್ತಾರೆ, ಏನೇ ಕೇಳಬೇಕಾದ್ರೂ ಅವರಿಗೆ ಕೇಳಬೇಕಾಗ್ತದೆ. ಅದಕ್ಕೇನಪ್ಪ ಅಂದ್ರೆ ಎಲ್ಲ ಅಧ್ಯಕ್ಷರು, ಉಪಾಧ್ಯಕ್ಷರು, ಹಿಂದೆ ಆಗಿರ್ತಕ್ಕಂಥ ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ಸದಸ್ಯರು ಕೂಡ ಚೆನ್ನಾಗಿ ಕೆಲಸ ಮಾಡಿ ಹೊಂದಾಣಿಕೆಯಿಂದ, ಮತ್ತು PDO ಅವ್ರ ಬಗ್ಗೆ ಭಾಳ, ಸೆಕ್ರೆಟರಿ ಬಗ್ಗೆ, PDO ಬಗ್ಗೆ ಒಮ್ಮತದ ಅಭಿಪ್ರಾಯ ಮೂಡ್ತಕ್ಕಂಥ ಯಾವುದಾದ್ರೂ ಪಂಚಾಯತ್ ಇದ್ದರೆ ನನ್ನ ಮತಕ್ಷೇತ್ರದಲ್ಲಿ ನಂದಿಕೂರ ಗ್ರಾಮ ಪಂಚಾಯತಿ ಅಂತಕ್ಕಂಥದ್ದು ಬಹಳ ಹೆಮ್ಮೆಯಿಂದ ಹೇಳ್ಕೊಳ್ಳಿಕ್ಕೆ ನನಗೆ ಹೆಮ್ಮೆ ಅನ್ನಿಸ್ತದೆ. ನಿಮಗೆಲ್ಲರಿಗೂ ಒಳ್ಳೆಯದಾಗಲಿ, ಇದರ ಲಾಭವನ್ನು ಎಲ್ಲರೂ ಪಡೆದುಕೊಳ್ಬೇಕಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ.